ನಮಸ್ಕಾರ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಇವತ್ತು ನಿಮಗೆ ತಂದೆ ತಾಯಂದಿರಿಗೆ ಈ ಮಕ್ಕಳು ಮೊಬೈಲನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ, ಅದರಿಂದ ಆಗುವಂಥ ದುಷ್ಪರಿಣಾಮಗಳು ಮತ್ತು ಅದನ್ನು ತಡೆಗಟ್ಟುವುದು ಹೇಗೆ ಅನ್ನೋದ್ರ ಬಗ್ಗೆ ನಾನು ತಿಳಿಸಲು ಪ್ರಯತ್ನಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಇಲ್ಲ ಅಂದರೆ ಬದುಕುವುದೇ ಕಷ್ಟ ಆಗಿಬಿಟ್ಟದ. ಹಾಗಾಗಿ ನಮ್ಮ ದಿನನಿತ್ಯದಲ್ಲಿ ಮೊಬೈಲ್ ನಮ್ಮ ಜೊತೆ ಇರಲೇಬೇಕಾಗ್ತದೆ. ಆದರೆ ಆ ಮೊಬೈಲನ್ನು ಮಕ್ಕಳು ಉಪಯೋಗ ಮಾಡೋದರಿಂದ ಹಲವಾರು ದುಷ್ಪರಿಣಾಮಗಳು ಆಗ್ತವೆ. ಮೊದಲನೇದಾಗಿ ಏನಪ್ಪ ಅಂದ್ರೆ ಮಗುವಿನ ಬುದ್ಧಿ ಮಟ್ಟ ಕಡಿಮೆ ಆಗ್ತದೆ. ಮಗುವಿನ ಈ ಬುದ್ಧಿವಂತಿಕೆ ಕಡಿಮೆಯಾಗಿ ಆಮೇಲೆ ಯಾವಾಗಲೂ ಮೊಬೈಲ್ ಹಿಡ್ಕೊಂಡು ಮಗು ಅದನ್ನೇ ನೋಡೋದ್ರಿಂದ ಬೇರೆಯವ್ರ ಜೊತೆ ಅವರ ಅದರ ಸಂಪರ್ಕ ಕಡಿಮೆ ಆಗ್ತದೆ. ತಂದೆ ತಾಯಿಯರ ಜೊತೆ ಆಯಿತು ಮತ್ತು ಬೇರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಯಿತು ಮಾತನಾಡುವುದು ಕಡಿಮೆ ಆಗುತ್ತೆ. ಹಾಗಾಗಿ ಮಗುವಿನ ಭಾಷಾ ಬೆಳವಣಿಗೆ ಕಡಿಮೆ ಆಗ್ತತಿ. ಇನ್ನು ಮಗುವಿನ ಎಮೋಷನ್ಸು ಮತ್ತು ಬಿಹೇವಿಯರ್ಸ್ ಇವು ಅಫೆಕ್ಟ್ ಆಗ್ತವೆ. ಬಾ ಅಂದರೆ ಎಮೋಷನ್ಸ್ ಆ್ಯಂಡ್ ಬಿಹೇವಿಯರ್ಸ್ ಅಂದರೆ ಭಾವನೆಗಳು ಮತ್ತು ನಡವಳಿಕೆಗಳು. ಏನಪ್ಪ ಇವು ಭಾವನೆಗಳು ಅಂತಂದ್ರೆ ಮಗು ಮಗು ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡೋಂಗಿಲ್ಲ, ನೀವು ಮಾತಾಡ್ಸಿದ್ರೆ ಮಾತಾಡೋಂಗಿಲ್ಲ. ಆಮೇಲೆ ಮಗು ತುಂಬ ಹಠ ಮಾಡ್ತದೆ, ಏನರ ಕೊಡಲಿಲ್ಲ ಅಂದ್ರೆ ಜಗಳ ಮಾಡೋಕ್ಕೆ ಶುರು ಮಾಡ್ತದೆ. ಪದೇ ಪದೇ ಅದನ್ನು ಸ್ಯಾಟಿಸ್ಫೈ ಮಾಡಲಿಕ್ಕೆ ನಾವು ಮೊಬೈಲನ್ನು ಕೊಡಬೇಕಾಗ್ತದೆ. ಆಮೇಲೆ ಅ ತುಂಬ ಅಳ್ತದೆ. ಇದರಿಂದ ಮಗುವಿನ ಮೇಲೆ ತುಂಬ ದುಷ್ಪರಿಣಾಮ ಆಗ್ತವೆ. ಇನ್ನು ಮಗುವಿನ ನಿದ್ದೆ ನಿದ್ದೆ ಸರಿ ಮಾಡೋಂಗಿಲ್ಲ ಮಗು. ಯಾಕಂದರೆ ಈ ಮೊಬೈಲ್ನಲ್ಲಿ ಎಸ್ಪೆಷಲಿ ಈ ಬ್ಲೂ ಲೈಟ್ ಅನ್ನು ಸ್ಕ್ರೀನ್ ಇರೋದನ್ನು ಉಪಯೋಗ ಮಾಡಿದೆ ಅಂದ್ರೆ ನಿದ್ದೆ ನಿದ್ದೆಯ ಪ್ರಮಾಣ ತುಂಬ ಕಡಿಮೆ ಆಗ್ತದೆ. ನಿದ್ದೆ ಆಗಲಿಲ್ಲ ಅಂದ್ರೆ ಮಗುವಿನ ಏಕಾಗ್ರತೆ ಕಡಿಮೆ ಆಗ್ತದೆ, ಮಗುವಿನ ನೆನಪಿನ ಶಕ್ತಿ ಕಡಿಮೆ ಆಗ್ತದೆ, ಮತ್ತು ಮಗುವಿನ ಪರ್ಫಾರ್ಮೆನ್ಸ್ ಅದು ಕಡಿಮೆ ಆಕ್ಕೊಂತ ಹೋಗ್ತದೆ. ಇನ್ನು ಈ ಪದೇ ಪದೇ ಮಗು ಮೊಬೈಲ್ ನೋಡೋದ್ರಿಂದ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತದೆ ಮಗುಂದು. ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗೋದ್ರಿಂದ ಮಗು ಕುತ್ಕೊಂಡಲ್ಲೇ ಊಟ ಮಾಡೋದು, ಜಾಸ್ತಿ ಊಟ ಮಾಡೋದು ನೋಡ್ಕೊತ ಈ ಥರ ಮಾಡೋದ್ರಿಂದ ಮಗುವಿನ ಬೊಜ್ಜು ಬೆಳಿಬೋದು. ಆ ಬೊಜ್ಜಿನಿಂದ ಮತ್ತು ಹಲವಾರು ದುಷ್ಪರಿಣಾಮಗಳಾಗ್ತವೆ. ಈಗ ನೀವು ನೋಡ್ದಂಗೆ ಈಗ ಸಣ್ಣ ವಯಸ್ಸಿನಲ್ಲೇ ಈಗ ಬಿ ಪಿ ಬರ್ತದೆ, ಡಯಾಬಿಟಿಸ್ ಬರ್ತದೆ, ಇವೆಲ್ಲ ಕಾಯಿಲೆಗಳು ಶುರುವಾಗ್ತವೆ. ಇನ್ನು ಈ ಕಣ್ಣು ಕಣ್ಣಿಗೆ ಈ ಸ್ಟ್ರೇನ್ ಆಗುತ್ತೆ. ಕಣ್ಣಿಗೆ ಅಗದಿ ಹತ್ತಿರ ಮೊಬೈಲ್ ಹಿಡ್ಕೊಂಡು ನೋಡೋದ್ರಿಂದ ಆಯಿತು, ಕಣ್ಣಿಗೆ ಸ್ಟ್ರೇನ್ ಆಗುತ್ತೆ. ಹಾಗಾಗಿ ಮಗು ಪದೇ ಪದೇ ಹೆಡ್ಡೇಕ್ ಅಂತ ಅನ್ಬೋದು. ಆಮೇಲೆ ಮಗುವಿಗೆ ಬೇಗನೆ ಈ ಸ್ಪೆಕ್ಟಾಕಲ್ಸ್ ಬರೋ ಸಾಧ್ಯತೆ ಇದೆ. ಇನ್ನು ಇನ್ನೂ ಒಂದು ಅತ್ಯಂತ ದುಷ್ಪರಿಣಾಮ ಏನಪ್ಪ ಅಂದರೆ ಈ ಸೈಬರ್ ಬುಲ್ಲಿಂಗ್ ಅಂತ. ಈಗ ಈಗ ಮಗು ಈ ಕೆಲವೊಂದು ಸಲ ಗ್ರೂಪ್ಸ್ ಇರ್ತವೆ ಮೊಬೈಲ್ದಲ್ಲಿ, ಆ ಗ್ರೂಪ್ಸ್ ಇಂಟ್ರ್ಯಾಕ್ಟ್ ಮಾಡ್ತಾವ್ರ, ಅದರಲ್ಲಿ ಮಗುವಿಗೆ ಅವಮಾನ ಆಗ್ಬೋದು, ಅಸಹ್ಯ ಆಗ್ಬೋದು. ಈ ಥರ ಆಗೋದ್ರಿಂದ ಮಗು ಖಿನ್ನತೆಗೆ ಒಳಗಾಗ್ತದೆ. ಕೆಲವು ಎಷ್ಟೋ ಸಲ ಈ ಸೈಬರ್ ಅಟ್ಯಾಕ್ ನಿಂದ ಸುಮಾರು ಮಕ್ಕಳು ಈ ಸುಸೈಡನ್ನು ಮಾಡ್ಕೊತವೆ. ಇನ್ನು ಈ ಎಸ್ಪೆಷಲಿ ಈ ವಯಸ್ಸ ವಯಸ್ಸು ಬಂದಂಥ ಹುಡುಗರು ಈ ಏನು ನೋಡಬೇಕು ಏನು ನೋಡಬಾರ್ದು ಅನ್ನೋದು ಗೊತ್ತಾಗಂಗಿಲ್ಲ. ಯಾವುದ್ಯಾವುದೋ ವಿಡಿಯೋಸನ್ನು ಅದನ್ನು ನೋಡ್ತಾರೆ. ಹಾಗಾಗಿ ವಯೋಸಹಜವಾಗಿ ಬೇರೆ ಬೇರೆ ಕಾಂಟೆಂಟ್ಗಳು ಅವರ ತಲೆಯಲ್ಲಿ ಹೋಗ್ತವೆ. ಹಾಗಾಗಿ ಮಕ್ಕಳು ದಾರಿ ತಪ್ಪುವಂಥ ಸಾಧ್ಯತೆ ತುಂಬ ಇರ್ತದೆ. ಹಾಗಾಗಿ ಈ ಆಮೇಲೆ ಕೆಲವು ಮಂದಿ ಕೆಲವು ಹುಡುಗರು ಈ ಮೊಬೈಲ್ ನೋಡ್ಕೊತ ಹೋಮ್ವರ್ಕ್ ಮಾಡ್ತಿರ್ತಾರೆ. ಅದರಿಂದ ಏನಾಗುತ್ತೆ, ಅರ್ಧ ಮೊಬೈಲ್ ನೋಡೋದು, ಅರ್ಧ ಹೋಮ್ವರ್ಕ್ ಮಾಡೋದು. ಹಾಗಾಗಿ ಅವ್ರದ್ದು ಈ ಕೆಪಾಸಿಟಿ ಏನ ಅದೆಲ್ಲ ಕಡಿಮೆ ಆಕ್ಕೊತ ಹೋಗ್ತತಿ. ನಾವು ಕಾನ್ಸಂಟ್ರೇಷನ್ ಬರೋಂಗಿಲ್ಲ, ಹೋಮ್ವರ್ಕ್ ಸರಿ ಮಾಡೋಂಗಿಲ್ಲ. ಇವೆಲ್ಲ ದುಷ್ಪರಿಣಾಮ ಇನ್ನೂ ತುಂಬ ಇದಾವೆ, ಆದರೆ ಇವು ಇಂಪಾರ್ಟೆಂಟ್ ದುಷ್ಪರಿಣಾಮಗಳು. ಮತ್ತು ಇದನ್ನ ಇಷ್ಟೆಲ್ಲ ಇದ್ದರೂ ಏನಪ್ಪ ಹೆಂಗೆ ಮಾಡಬೇಕು ನಾವು, ಏನು ತಡೆಗಟ್ಟಬೇಕು ಇದನ್ನ ಅಂತಂದು ಏನು ಮಾಡಬೇಕಪ್ಪ ಅನ್ನೋದನ್ನು ಈಗ ನಾನು ತಮಗೆ ತಿಳಿಸ್ತೀನಿ. ಈ ಎಸ್ಪೆಷಲಿ ಈ ಈಗ ಸುಮಾರು ಪೇರೆಂಟ್ಸನ್ನು ನೋಡಿದ್ದೀನಿ, ಅವರು ಹುಟ್ಟತ್ಲೇನ ಮಕ್ಕಳಿಗೆ ಮೊಬೈಲ್ ಕೊಡ್ತಾರೆ. ಹ್ಞೂ ಇದು ಶುದ್ಧ ತಪ್ಪು. ಮೊದಲ ಎರಡು ವರ್ಷ ಒಟ್ಟು ಮೊಬೈಲ್ ಕೊಡಬಾರ್ದು ಮಕ್ಕಳಿಗೆ. ಏನೋ ಕೊಟ್ಟೆ ಅಂದರೆ ಏನು, ಈಗ ತಂದೆ ಏನಾದರೂ ದೂರ ಇರ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ಇಲ್ಲ ತಾಯಿ ದೂರದಿಂದ ಏನಾದರೂ ವಿಡಿಯೋ ಕಾಲ್ ಮಾಡ್ತಾರೆ, ಆವಾಗಷ್ಟೇ ಆ ವಿಡಿಯೋನ ತೋರಿಸ್ಬೋದು ಮಕ್ಕಳಿಗೆ. ಅದನ್ನು ಎಂಜಾಯ್ ಮಾಡ್ತಾವೆ ತಂದೆ ತಾಯಿ ಕಾಲ್ ಮಾಡಿದಾಗ. ಆದರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಒಟ್ಟು ಮೊಬೈಲ್ ಕೊಡಬಾರ್ದು. ಇನ್ನು ಎರಡು ವರ್ಷದಿಂದ ಈ ಏಳು ವರ್ಷದ ಮಕ್ಕಳಿಗೆ, ಎರಡರಿಂದ ಏಳು ವರ್ಷದ ಮಕ್ಕಳಿಗೆ ಸುಮಾರು ಒಂದು ತಾಸು ನಾವು ಮೊಬೈಲ್ನಲ್ಲಿ ಏನಾದರೂ ಒಳ್ಳೆ ಒಳ್ಳೇದು ಅವ್ರು ಕಲ್ಕೊಳೋಂಥದ್ದು ಏನಾದರೂ ಪ್ಲೇ ಇತ್ತು ಏನಾದರೂ ಇದ್ದರೆ ಅದನ್ನು ನಾವು ಪೇರೆಂಟ್ಸ್ ಮುಂದೆ ನಿಂತ್ಕೊಂಡು ತೋರಿಸ್ಬೋದು. ಇನ್ನು ಎಂಟರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಸುಮಾರು ಒಂದೂವರೆ ತಾಸು ನಾವು ಮೊಬೈಲನ್ನು ಕೊಡ್ಬೋದು. ಮತ್ತು ಹನ್ನೆರಡರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ಸುಮಾರು ಎರಡು ಎರಡು ತಾಸನ್ನು ನಾವು ಮೊಬೈಲನ್ನು ಕೊಡ್ಬೋದು. ಈ ಅದು ಪ್ರತಿಯೊಂದನ್ನು ನಾವು ಸೂಪರ್ವೈಸ್ ಮಾಡಬೇಕು. ತಂದೆ ತಾಯಿಗಳು ಸುಮ್ಮನೆ ಕೊಟ್ಟು ಬಿಡಬಾರ್ದು. ಅವ್ರು ಏನು ನೋಡ್ತಾರೆ, ಏನೇನು ಆ್ಯಕ್ಟಿವಿಟಿ ಆ ಮೊಬೈಲ್ ನೋಡಿದ ಏನೇನು ಅವ್ರ ಆ್ಯಕ್ಟಿವಿಟಿ ಎಲ್ಲನೂ ಅಬ್ಸರ್ವ್ ಮಾಡಬೇಕಾಗ್ತದೆ. ಇನ್ನು ಈ ಮೊಬೈಲ್ ಯಾಕೆ ಮಕ್ಕಳು ಇದು ಮಾಡ್ತೇವೆ ಅಂದ್ರೆ ಅವ್ರಿಗೆ ಬೇರೆ ಆ್ಯಕ್ಟಿವಿಟಿ ಇರೋಂಗಿಲ್ಲ. ಅದಕ್ಕೆ ಅವ್ರಿಗೆ ಬೇರೆ ಆ್ಯಕ್ಟಿವಿಟಿಯನ್ನು ಎನ್ಕರೇಜ್ ಮಾಡಬೇಕು. ಏನಪ್ಪ ಬೇರೆ ಆ್ಯಕ್ಟಿವಿಟೀಸ್ ಅಂದರೆ ಹೊರಗಡೆ ಆಟ ಆಡೋದಾಯಿತು, ಇಲ್ಲಾಂದ್ರೆ ಒಂದು ಮ್ಯೂಸಿಕ್ ಕಲಿಯೋದು, ಒಂದು ಡಾನ್ಸ್ ಕಲಿಯೋದು, ಕರಾಟೆ, ಆಮೇಲೆ ಬುಕ್ ರೀಡಿಂಗ್. ಬುಕ್ ರೀಡಿಂಗ್ ಅಂಕ್ರಿ ಈಗ ಹೋಗ್ಬಿಟ್ಟದ. ಒಳ್ಳೊಳ್ಳೆ ಬುಕ್ಸನ್ನು ತಂದು ಕೊಡಬೇಕು ಮಕ್ಕಳಿಗೆ, ಓದಲಿಕ್ಕೆ ಹಚ್ಚಬೇಕು. ಇನ್ನು ಮ ಅತ್ಯಂತ ಮುಖ್ಯ ಅಂದ್ರೆ ನಾವು ತಂದೆ ತಾಯಿಗಳು ಇದನ್ನು ಮೊಬೈಲನ್ನು ಜಾಸ್ತಿ ಉಪಯೋಗ ಮಾಡೋದನ್ನ ಬಿಡಬೇಕು. ಅದನ್ನು ನೋಡಿ ಮಕ್ಕಳು ತಾನೇ ತಾವೇ ಕಲ್ಕೊತಾವ. ಆಮೇಲೆ ಈಗ ಯಾವಾಗಲೂ ಮೊಬೈಲ್ ನೋಡ್ತಾ ಇರ್ತವೆ, ಅದಕ್ಕೆ ಒಂದು ಕಂಡೀಷನ್ ಹಾಕ್ಬೇಕು ಮನೆಯಲ್ಲಿ. ಹ್ಞೂ ಊಟ ಮಾಡ್ಬೇಕಾದ್ರೆ ಮೊಬೈಲ್ ನೋಡೋಂಗಿಲ್ಲ. ಆಮೇಲೆ ಮನೆಯಲ್ಲಿ ಯಾರಾದರೂ ಬೀಗರು ಬಂದರೆ, ಹ್ಞೂ ಆಮೇಲೆ ಫ್ಯಾಮ್ಲಿ ಟೈಮ್ ತಂದೆ ತಾಯಿ ಕೂಡಿ ಇದ್ದಾಗ ಒಟ್ಟು ಮೊಬೈಲ್ ನೋಡೋಂಗಿಲ್ಲ. ಹ್ಞೂ ಆವಾಗ ಮಗುವಿನ ಇಂಟ್ರ್ಯಾಕ್ಷನ್ನು ಚೆನ್ನಾಗಿ ಆಗ್ತದೆ, ಮಗುವಿನ ಮಾತುಕತೆ ತುಂಬ ಬೆಳವಣಿಗೆ ಆಗ್ತದೆ, ಸೋಷಿಯಲ್ ಇಂಟ್ರ್ಯಾಕ್ಷನ್ಸು ಚೆನ್ನಾಗಿರ್ತದೆ. ಇನ್ನು ಈಗ ತಂದೆ ತಾಯಿ ಮೊಬೈಲಲ್ಲಿ ಈಗ ಒಂದು ಕೆಲವೊಂದು ಇದನ್ನು ಇಡ್ಬೋದು ಲಿಮಿಟ್ ಅಂತ. ಈಗ ಅದು ಒಂದು ತಾಸಷ್ಟೇ ಸ್ಕ್ರೀನನ್ನು ಆನ್ ಮಾಡಿ ಇಡಬೇಕು. ಅಲ್ಲಿ ಒಂದು ತಾಸು ಆಗತ್ಲೇನ ಅದು ಕಟ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ, ಅಂದರೆ ಅಲ್ಲಿ ಮುಗೀತು ನೀನು ನೋಡೋದು ಅಂತ. ಹ್ಞೂ ಆಮೇಲೆ ಕೆಲವೊಂದು ಆ್ಯಪ್ಸ್ ಇರ್ತವೆ, ಕೆಟ್ಟ ಕೆಟ್ಟ ಆ್ಯಪ್ಸ್ ಇರ್ತವೆ, ಅವನ್ನ ಬ್ಲಾಕ್ ಮಾಡಿ ಇಡ್ಬೋದು ತಂದೆ ತಾಯಂದಿರು. ಇನ್ನು ಈ ಮೊಬೈಲ್ನಲ್ಲಿ ಆಗುವಂಥ ದುಷ್ಪರಿಣಾಮ ಬಗ್ಗೆ, ಈ ಸೈಬರ್ ಸೆಕ್ಯೂರಿಟಿ ಬಗ್ಗೆ, ಆಮೇಲೆ ಈ ಸೈಬರ್ ಬುಲ್ಲಿಂಗ್ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನು ಹೇಳಬೇಕು. ಇವನ್ನೆಲ್ಲ ನೀವು ಮಾಡಿದೆ ಅಂದ್ರೆ ಈಗ ಫ್ಯೂ ಮೊಬೈಲ್ ಅಂತೂ ಬೇಕೇ ಬೇಕು, ಆದರೆ ಹೆಲ್ದಿ ಆರೋಗ್ಯಕರವಾಗಿ ಮೊಬೈಲನ್ನು ನಾವು ಯೂಸ್ ಮಾಡಬೇಕು. ಹ್ಞೂ ಈ ಥರ ಯೂಸ್ ಮಾಡೋದ್ರಿಂದ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿ ಆಗ್ತದೆ ಅಂತ ನಾನು ಬಯಸ್ತೇನೆ. ಧನ್ಯವಾದಗಳು.